ಪುರಾಣ ಪುಣ್ಯಕಥೆಗಳನ್ನು ಬಿಟ್ಟು ಈ ಆಧ್ಯಾತ್ಮಿಕ ಪ್ರವಚನವನ್ನು ಹಚ್ಚೋದ್ರ ಹಿಂದೆ ಕಾರಣ ಏನು ಅಂತ ಕೇಳಿದರೆ, ಪುರಾಣ ಪುಣ್ಯಕಥೆಗಳು ಇನ್ನೊಬ್ಬರ ಚರಿತ್ರೆಯನ್ನು ಆಧಾರವಾಗಿಟ್ಕೊಂಡು ಹೆಣೆಯಲ್ಪಟ್ಟಿರುವಂಥ ವಿಷಯಗಳಾಗಿರ್ತವೆ. ಅವುಗಳಲ್ಲಿ ನಮ್ಮನ್ನು ನಾವು ಕಾಣೋದಕ್ಕೆ ಅವಕಾಶ ಬಹಳ ಕಡಿಮೆ ಇರ್ತದೆ. ಅಷ್ಟೇ ಅಲ್ಲ, ಯಾರ ಚರಿತ್ರೆಯನ್ನು ಯಾರ ಪುರಾಣವನ್ನು ಹೇಳ್ತಾ ಇರ್ತೀವೋ ಅವರು ಮಹಾತ್ಮರು, ದೊಡ್ಡವರು, ಯೋಗಿಗಳು, ತ್ಯಾಗಿಗಳು. ಅವ್ರಂಗೆ ನಮಗೆ ಹೆಂಗೆ ಆಗ್ತದ, ನಾವೆಂಗೆ ಮಾಡೋಕ್ಕೆ ಸಾಧ್ಯದ ಅಂತ ಹೇಳಿ ಅವರನ್ನು ದೊಡ್ಡವ್ರನ್ನ ಮಾಡಿ ನಾವು ಉಳ್ಕೊಳ್ಳೋ ಪ್ರಯತ್ನ ಮಾಡ್ತಿರ್ತೀವಿ. ನಮಗೆ ಉಳ್ಕೊಳ್ಳೋಕೆ ಅವಕಾಶ ಇರ್ತದ ಪುರಾಣಗಳಲ್ಲಿ. ಯಾಕಂದ್ರೆ ಅವರ ಬೇರೆ, ನಾವು ಬೇರೆ, ಅವ್ರಂಗೆ ನಾವು ಆಗಲಿಕ್ಕೆ ಸಾಧ್ಯ ಇಲ್ಲ. ಅವರು ದೊಡ್ಡವರು, ಮಹಾತ್ಮರು, ಯೋಗಿಗಳು, ಶಿವನ ಕೃಪೆ ಆದವರು, ಅವ್ರಂಗೆ ನಮ್ಗೆ ಹೆಂಗೆ ಸಾಧ್ಯದ ಅಂತ ಹೇಳಿ ನಾವು ಅವರಿಂದ ನಮ್ಮನ್ನು ಸಣ್ಣವ್ರನ್ನ ಮಾಡಿಕೊಂಡು ಸಣ್ಣವ್ರನ್ನ ಮಾಡಿಕೊಳ್ಳೋ ನೆಪದೊಳಗೆ ಉಳ್ಕೊಳ್ಳುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡ್ತಿರ್ತೀವಿ. ಆದರೆ ಪ್ರವಚನದಲ್ಲಿ ಉಳ್ಕೊಳ್ಳಿಕ್ಕಾಗಂಗಿಲ್ಲ. ಯಾಕಂದರೆ ಬೇರೆ ಯಾರ್ದೋ ಪುರಾಣ ಹೇಳ್ತಾ ಇರಂಗಿಲ್ಲ, ನಿಮ್ಮದ ಹೇಳ್ತಿರ್ತಾರೆ, ಅದ್ರೊಳಗೆ ನಿಮ್ಮದ ಜೀವನ ಹೇಳ್ತಿರ್ತಾರೆ. ಅದಕ್ಕಾಗಿ ಪುರಾಣ ಅಂದ್ರೆ ಫೋಟೋ ನೋಡಿದಂಗೆ, pravachana ಅಂದ್ರೆ ಕನ್ನಡಿ ನೋಡಿದಂಗೆ. ಪುರಾಣದಲ್ಲಿ ಫೋಟೋ ಇರ್ತದೆ, ಬೇರೆ ಯಾರ್ದೋ ಫೋಟೋ ಇರ್ತದೆ, ಆದರೆ ಕನ್ನಡಿಯಲ್ಲಿ ನಮ್ಮದೇ ಇರ್ತದೆ. ನಮ್ಮನ್ನೇ ನಾವು ನೋಡ್ಕೊಳ್ಳಿಕ್ಕೆ ಪ್ರವಚನದಲ್ಲಿ ಸಾಧ್ಯ ಇರ್ತದೆ. ಆ ಕಾರಣಕ್ಕೆ ಪ್ರವಚನವನ್ನು ಕೇಳುವ ಅಭ್ಯಾಸ ನಮ್ಮ ಜನರಿಗೆ ಆಗಬೇಕು ಅಂತ ಹೇಳಿ ಪುರಾಣಗಳಿಗಿಂತಲೂ ಹೆಚ್ಚು ಪ್ರವಚನವನ್ನು ನಡೆಸುವುದರ ಕಡೆಗೆ ಒಲವನ್ನು, ಆಸಕ್ತಿಯನ್ನು, ಪ್ರಯತ್ನವನ್ನು ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ. ಮತ್ತು ನೀವು ಅದನ್ನು ಮಾಡಬೇಕು. ವಸ್ತುತಃ ಪುರಾಣಗಳನ್ನು ಹಚ್ಚೋದ್ರ ಹಿಂದೂ ಕೂಡ ಉದ್ದೇಶ ಏನಿರ್ತದೆ ಅಂದ್ರೆ, ಅವರ ಚರಿತಾಮೃತವನ್ನು ಕೇಳಿ, ಪುಣ್ಯ ಕಥೆಗಳನ್ನು ಕೇಳಿ, ನಾನು ಹಿಂಗೆ ಆಗಬೇಕಲ್ಲ ಅಂತ ಹೇಳಿ ತಿಳ್ಕೊಂಡು ಆ ದಿಶೆಯಲ್ಲಿ ಸಾಧನೆ ಮಾಡೋದಕ್ಕೆ ಒಂದು ಪ್ರೇರಣೆ ದೊರೀಲಿ ಅನ್ನೋ ಉದ್ದೇಶ ಇರ್ತದೆ ಪುರಾಣ ಹಚ್ಚೋದ್ರ ಹಿಂದೆ. ಆದರೆ ನಾವು ಒಂದು ಗಾದೆ ಮಾತೈತಲ್ಲ, ಅವರು ಚಾಪಿ ಕೆಳಗೆ ನುಸುಳಿದ್ರೆ ನಾವು ರಂಗೋಲಿ ಕೆಳಗೆ ನುಸುಳ್ತೀವಂತ. ಹಚ್ಚವ್ರ ಉದ್ದೇಶ ಇದು ಇರ್ತದ. ಅವರ ಲೀಲಾಮೃತವನ್ನು ಕೇಳಿ, ಅವರ ಸಾಧನೆಯನ್ನು ಕೇಳಿ, ಅವರ ಬೋಧನೆಯನ್ನು ಕೇಳಿ ನಾವು ಹಂಗೆ ಆಗಬೇಕು ಅನ್ನುವಂಥ ಪ್ರೇರಣೆ ಸಿಗಬೇಕು. ಯಾಕಂದರೆ ಯಾವುದನ್ನು ಯಾವಾಗಲೂ ನಾವು ನೋಡ್ತಿರ್ತೀವೋ, ಯಾವುದನ್ನು ಯಾವಾಗಲೂ ನಾವು ಹೆಚ್ಚೆಚ್ಚು ಕೇಳ್ತಾ ಇರ್ತೀವೋ ಅದರ ಪ್ರಭಾವ ನಮ್ಮ ಮನಸ್ಸಿನ ಮೇಲೆ ಆಗ್ತಾ ಇರ್ತದೆ. ಅದರ ಸಂಸ್ಕಾರ ನಮ್ಮ ಅಂತಃಕರಣದ ಮೇಲೆ ಬೀಳ್ತಾ ಇರ್ತದೆ. ಈ ಉದ್ದೇಶವನ್ನು ಇಟ್ಕೊಂಡು ಪುರಾಣವನ್ನು ಹಚ್ಚುವಂಥ ಪದ್ಧತಿ ನಡೆದುಕೊಂಡು ಬಂದಿತ್ತು. ಆದರೆ ನಾವೇನು ಮಾಡ್ತೀವಿ ಅಂದ್ರೆ ಆ ಉದ್ದೇಶವನ್ನು ಕೈ ಬಿಟ್ಟು ಅವ್ರು ಬಹಳ ದೊಡ್ಡವ್ರಿ, ಅವ್ರಂಗೆ ನಮ್ಗೆ ಹೆಂಗಾಗತ್ತ ಅಂತ ಹೇಳಿ ಪಾರಾಗಿಬಿಡ್ತೀವಿ. ಹಿಂಗಾಗೇ ಇದು ಹಿಂಗಾದ್ರೆ ಸರಿ ಆಗೋದಿಲ್ಲ ಅಂತ ಹೇಳಿ ಪುರಾಣ ಬಿಟ್ಟು pravachana ಹಚ್ಚಲಿಕ್ಕೆ ಶುರು ಮಾಡಿದರು. pravachana ಅಂದರೆ ನಮ್ಮ ಬಗ್ಗೆನೇ ನಾವು ವಿಚಾರ ಮಾಡೋದು, ನಮ್ಮ ಬಗ್ಗೆನೇ ನಾವು ಚಿಂತನೆಯನ್ನು ಮಾಡೋದು. ಕೋಹಂ ಕಥಮಿದಂ ಜಾತಂ ಕೋವೈ ಕರ್ತಾಶ್ಯ ವಿದ್ಯತೆ ಉಪಾದಾನಂ ಕಿಮಸ್ತೀಹ ವಿಚಾರ ಸೋಯಮೀದೃಶಃ ವಿಚಾರ ಸೋಯಮೀದೃಶಃ. ನಾನು ಯಾರು, ಇದೆಲ್ಲವೂ ಕೂಡ ಸೃಷ್ಟಿಯಾಗಲಿಕ್ಕೆ ಹೇಗೆ ಸಾಧ್ಯ ಆಯಿತು? ಕಥಮಿದಂ ಜಾತಂ ಕೋವೈ ಕರ್ತಾಶ್ಯ ವಿದ್ಯತೆ, ಇದನ್ನೆಲ್ಲವನ್ನು ನಿರ್ಮಾಣ ಮಾಡಿದವರು ಯಾರು? ಯಾರು ಇದನ್ನು ಸೃಷ್ಟಿ ಮಾಡಿದವರು? ಇದನ್ನು ಸೃಷ್ಟಿ ಮಾಡೋದಕ್ಕೆ ಪರಮಾತ್ಮನಿಗೆ ಯಾವ್ಯಾವ ಸಾಮಗ್ರಿಗಳ ಅವಶ್ಯಕತೆ ಬಿತ್ತು, ಯಾವುದನ್ನು ಉಪಯೋಗಿಸಿಕೊಂಡು ಇದನ್ನು ಸೃಷ್ಟಿ ಮಾಡಿದ? ಉಪಾದಾನಂ ಕಿಮಸ್ತೀಹ. ಇಂಥ ಎಲ್ಲ ಸಂಗತಿಗಳನ್ನು ಕುರಿತು ಮಾಡುವ ಚಿಂತನೆಯನ್ನೇ ವಿಚಾರ ಅಂತ ಕರಿಬೇಕು, pravachana ಅಂತ ಕರಿಬೇಕು, pravachana ಅಂತ ಕರಿಬೇಕು. ವಸ್ತುತಃ ಪ್ರವಚನವನ್ನು ಕೇಳೋದು, ಆಧ್ಯಾತ್ಮದ ಚಿಂತನೆಯನ್ನು ಮಾಡೋದು ಯಾವಾಗೋ ಒಮ್ಮೆ ಅಲ್ಲ ಇದು. ಇದನ್ನು ಯಾವಾಗಲೂ ಮಾಡ್ಕೋತಾ ಇರಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಯಾವಾಗಲೂ ಮಾಡ್ಕೋತಾ ಇರಬೇಕು. ನಾವು ಮೇಲಿನ ಮೇಲೆ ಹೇಳ್ತಿರ್ತೀವಿ, ಎಷ್ಟು ದಿವಸ ಕೇಳಬೇಕು?
ಎಷ್ಟೊತ್ತು ತನಕ ಕೇಳಬೇಕು? ಆ ಸುಪ್ತೇ ರಾಮೃತೆ ಕಾಲಂ ನಯೇದ್ವೇದಾಂತ ಚಿಂತೆಯ, ನಯೇದ್ವೇದಾಂತ ಚಿಂತೆಯ. ಎಚ್ಚರ ಆದಮೇಲೆ ಮಲಗು ತನಕ ಕೇಳಬೇಕಂತ, ಎಚ್ಚರ ಆದಮೇಲೆ ಮಲ್ಕೊಳ್ಳೋ ತನಕ ಕೇಳಬೇಕು. ಹಿಂಗೆ ಎಷ್ಟು ದಿವಸ ಕೇಳ್ಬೇಕ್ರಿ? ಹುಟ್ಟಿದ ಮೇಲೆ ಸಾಯೋ ತನಕ ಕೇಳ್ಬೇಕಂತ. ಹುಟ್ಟಿದ ಮೇಲೆ ಸಾಯೋ ತನಕ ಕೇಳಬೇಕು. ಒಮ್ಮೆ ಸನಕ, ಸನಾತನ, ಸನಂದಾದಿ ಬ್ರಹ್ಮನ ಮಾನಸ ಪುತ್ರರು ಬ್ರಹ್ಮಲೋಕದಿಂದ ಭೂಲೋಕ ಯಾತ್ರೆಯನ್ನು ಕೈಕೊಂಡ್ರು. ದೇಶ ಸಂಚಾರ ಮಾಡಿ ಬರ್ತೀವಿ ಅಂತ ಹೊರಟರು. ಹೋಗೋ ಕಾಲಕ್ಕೆ ಬ್ರಹ್ಮ ಹೇಳ್ದ, ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ. ನೋಡು, ನೀವೇನು ದೇಶ ಸಂಚಾರಕ್ಕೆ ಹೊರಟಿರಲ್ಲ, ಭೂಲೋಕ ಸಂಚಾರಕ್ಕಂತೇನು ಹೊರಟಿರಲ್ಲ, ಉಳ್ದದ್ದು ಏನು ಮಾಡ್ತಿರೋ ಏನು ಬಿಡ್ತಿರೋ ಗೊತ್ತಿಲ್ಲ, ಆದರೆ ಎರಡು ಸಂಗತಿಗಳನ್ನು ಮಾತ್ರ ಚಾಚೂ ತಪ್ಪದೆ ಮಾಡಬೇಕು. ಒಂದು ದಿವಸನೂ ಅದನ್ನು ತಪ್ಪಿಸಬಾರ್ದು. ಏನು ಅಂತ ಕೇಳಿದರು. ಅವಾಗ ಬ್ರಹ್ಮ ಹೇಳ್ದ, ಸ್ವಾಧ್ಯಾಯ ಮತ್ತು pravachana. ಸ್ವಾಧ್ಯಾಯ ಮತ್ತು ಪ್ರವಚನವನ್ನು ಯಾವಾಗಲೂ ಮಾಡಬೇಕು, ಒಂದಿನನೂ ತಪ್ಪಬಾರ್ದು ಅಂತ. ಅವಾಗ ಮಾನಸ ಪುತ್ರರು ಬ್ರಹ್ಮನನ್ನು ಕೇಳಿದ್ರಂತ, ಸ್ವಾಧ್ಯಾಯ ಏನೋ ಮಾಡಬಹುದು. ಸ್ವಾಧ್ಯಾಯ ಅಂದರೆ ಏನು ಗೊತ್ತ? ಸ್ವಾಧ್ಯಾಯ ಅಂದರೆ ಉತ್ತಮ ಪುಸ್ತಕಗಳನ್ನು ಓದುವುದೇ ಸ್ವಾಧ್ಯಾಯ. ಯಾವ ಪುಸ್ತಕಗಳನ್ನು, ಗ್ರಂಥಗಳನ್ನು ಓದೋಣದ್ರಿಂದ ಮನಸ್ಸು ಸಮಾಧಾನ ಆಗ್ತದನೋ, ಮನಸ್ಸು ಬಹಿರ್ಮುಖವಾಗಿ ಹರಿಯೋದನ್ನು ಬಿಟ್ಟು ಅಂತರ್ಮುಖವಾಗಲಿಕ್ಕೆ ಪ್ರೇರಣೆ ಸಿಗ್ತದನೋ ಅಂಥ ಗ್ರಂಥಗಳನ್ನು ಓದುವುದೇ ಸ್ವಾಧ್ಯಾಯ. ಸ್ವಾಧ್ಯಾಯ ಸ್ವಾಧ್ಯಾಯ ಏನೋ ಮಾಡಬಹುದು. ಯಾಕೆ ಅಂದ್ರೆ ಪುಸ್ತಕ ನಮ್ಮ ಕೈಯಾಗಿರ್ತಾವ, ಯಾವಾಗ ಬೇಕು ಅಂದ್ರೆ ಅವಾಗ ನಾವು ತೆಗೆದು ಓದಿ ಸ್ವಾಧ್ಯಾಯವನ್ನು ಸಂಪನ್ನಗೊಳಿಸಬಹುದು. ಆದ್ರೆ pravachana ಮಾಡಬೇಕು ಅಂದ್ರೆ ಕೇಳೋರು ಬೇಕಲ್ಲ.
ಎಲ್ಲ ಊರಿಗೆ ಹೋದಲ್ಲೆಲ್ಲ ಕೇಳೋರು ಸಿಗ್ತಾರಂತ ಹೇಳೋಕ್ಕಾಗೋದಿಲ್ಲ. ಒಂದೊಂದು ಊರಾಗ ಜೈ ಅನ್ನೋರು ಇರ್ತಾರೆ, ಮತ್ತೊಂದು ಊರಾಗ ಕೈ ಕೊಡೋರು ಇರ್ತಾರೆ. ಏನು ಮಾಡೋಕ್ಕಾಗಂಗಿಲ್ಲ. ಆಯಾ ಊರಿನ ಜನರ ಗುಣಧರ್ಮ ಸ್ವಭಾವ ಹೆಂಗೆ ಇರ್ತೈತಿ ಹೇಳೋಕ್ಕಾಗಂಗಿಲ್ಲ. ಜನ ಬಂದಾಗ ಏನೋ pravachana ಮಾಡಬಹುದು, ಜನ ಬರದೇ ಹೋದ್ರೆ ಆ ಊರೊಳಗೆ ಆ ದಿವಸ ಹೆಂಗೆ pravachana ಮಾಡೋದು ಅಂತ ಕೇಳಿದ್ರು ಅವರು. ಯಾರು? ಸನಕ ಸನಂದಾದಿ ಬ್ರಹ್ಮನ ಮಾನಸ ಪುತ್ರರು ಬ್ರಹ್ಮನನ್ನು ಕೇಳಿದರು. ಸ್ವಾಧ್ಯಾಯ ನಮ್ಮನ್ನು ನಾವು ಮಾಡ್ಕೊಳ್ತೀವಿ, ನಡೀತದ. ಆದ್ರೆ pravachana ಮಾಡ್ಬೇಕಾದ್ರೆ ಕೇಳೋರು ಬೇಕಲ್ಲ. ಕೇಳೋರು ಬರಲಿಲ್ಲ ಅಂದ್ರೆ ಏನು ಮಾಡಬೇಕು? ಅವಾಗ ಬ್ರಹ್ಮ ಏನು ಹೇಳ್ತಾನಂದ್ರೆ, ನೀವು ಎಷ್ಟು ಜನ ಹೊಂಟೇರಿ ದೇಶ ಸಂಚಾರಕ್ಕೆ ಅಂತ ಕೇಳಿದ್ರು. ನಾವು ನಾಲ್ಕು ಜನ ಹೊಂಟೇವಿ. ನಾಲ್ಕು ಜನ ಹೊಂಟೇವಿ ಎಂದಾಗ ಬ್ರಹ್ಮ ಹೇಳ್ತಾನ, ಯಾವ ಊರೊಳಗೆ ಜನ ಬಂದರು ಅಂದ್ರೆ ಜನರಿಗೆ ನೀವು pravachana ಮಾಡ್ರಿ, ಆತ್ಮಬೋಧೆಯನ್ನು ತಿಳಿಸ್ಕೊಡ್ರಿ. ಯಾವುದಾದ್ರೂ ಊರೊಳಗೆ ಜನ ಬರಲಿಲ್ಲ ಅಂದ್ರೆ ನೀವು ಮೂರು ಮಂದಿ ನಾಲ್ಕು ಮಂದಿ ಒಳಗೆ ಮೂರು ಮಂದಿ ಕೇಳ್ರಿ, ಒಬ್ಬರು pravachana ಮಾಡಲಿ ಅಂತೇಳಿ. ಖರೆ ಸ್ವಾಧ್ಯಾಯ ಎಂಬ ಪ್ರವಚನವನ್ನು ಮಾತ್ರ ಬಿಡಬಾರ್ದು. ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ. ಅಂದ್ರೆ ಮನುಷ್ಯನಿಗೆ pravachana ಸ್ವಾಧ್ಯಾಯ ಎಷ್ಟು ಮುಖ್ಯ ಅನ್ನೋದು ಇದರಿಂದ ನಮಗೆಲ್ಲ ಸ್ಪಷ್ಟ ಆಗ್ತದೆ. ಯಾವ ವಿಚಾರವನ್ನು ಮೇಲಿಂದ ಮೇಲೆ ನಾವು ಕೇಳ್ತಿರ್ತೀವೋ ಅದೇ ನಮ್ಮೊಳಗೆ ಇಳಿತಿರ್ತದೆ. ಆಧ್ಯಾತ್ಮ ಅನ್ನೋದ್ರ ಬಗ್ಗೆ ವಿವೇಕಾನಂದ ದೇವರು ಹೇಳಿದ್ದಾರೆ, ಚನ್ನವೀರ ದೇವರು ಕೂಡ ಹೇಳಿದ್ದಾರೆ. ಆಧ್ಯಾತ್ಮ ಅಂದರೆ ಆತ್ಮಾನಂ ಅಧಿಕೃತ್ಯ ಕ್ರಿಯಮಾಣಂ ಚಿಂತನಂ ಆಧ್ಯಾತ್ಮ ಚಿಂತನ. ಜ್ಞಾನದಲ್ಲಿ ಎರಡು ಪ್ರಕಾರ, ಒಂದು ಭೌತಿಕವಾಗಿರುವಂಥ ಜ್ಞಾನ, ಮತ್ತೊಂದು ಆಂತರಂಗಿಕವಾಗಿರುವಂಥ ಜ್ಞಾನ. ನಮ್ಮ ಕಣ್ಣಿನಿಂದ ದೇಹದಿಂದ ಹೊರಗೆ ಇರುವಂಥದ್ದನ್ನು ಏನು ನಾವು ತಿಳ್ಕೊಳ್ತೀವೋ ಅದೆಲ್ಲವೂ ಕೂಡ ಭೌತಿಕವಾಗಿರುವಂಥ ಜ್ಞಾನ. ಆದರೆ ಕಣ್ಣಿನ ಒಳಗೆ, ದೇಹದ ಒಳಗೆ ಇರುವ ಸಂಗತಿಗಳನ್ನು ಕುರಿತು ನಾವೇನಾದರೂ ಚಿಂತನೆಯನ್ನು ಮಾಡಿದ್ವಿ ಅಂದರೆ ಅದಕ್ಕೆ ಆಧ್ಯಾತ್ಮ ಜ್ಞಾನ, ಆಧ್ಯಾತ್ಮ ಜ್ಞಾನ ಅಂತ ಕರ್ಕೊಂಡು ಬರ್ತಾರೆ.
ಭೌತಿಕ ಜ್ಞಾನವನ್ನು ಎಷ್ಟೇ ಸಂಪಾದನೆ ಮಾಡಿದ್ರೂ ಕೂಡ ಭುಕ್ತಯೇ ನತು ಮುಕ್ತಯೇ, ಅದೆಲ್ಲವೂ ಕೂಡ ಊಟದ ವಿದ್ಯೆ ಆಗುತ್ತೆ ಹೊರತು ಮೋಕ್ಷದ ವಿದ್ಯೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಮೋಕ್ಷವನ್ನು ಕೊಡುವಂಥ ವಿದ್ಯೆ ಅಂದ್ರೆ ಅದು ಆಧ್ಯಾತ್ಮ ವಿದ್ಯೆ, ಆಧ್ಯಾತ್ಮ ವಿದ್ಯೆ. ಅದಕ್ಕೆ ಆಧ್ಯಾತ್ಮದ ಮಹತ್ವವನ್ನು ಸಾರುವಂಥ ಒಂದು ಸೂಕ್ತಿ ಎಷ್ಟು ಚೆನ್ನಾಗಿದೆ ಅಂತ ಕೇಳಿದರೆ, ಆಧ್ಯಾತ್ಮವಿಲ್ಲದ ವಿದ್ಯೆ ಅದು ರಾಮನಿಲ್ಲದ ಅಯೋಧ್ಯೆ ಅಂತ ಹೇಳ್ತಾರೆ. ಆಧ್ಯಾತ್ಮ ಇಲ್ಲದೇ ಇರುವಂಥ ವಿದ್ಯೆ ಅಂದ್ರೆ ಅದು ರಾಮ ಇಲ್ಲದೆ ಇರುವಂಥ ಅಯೋಧ್ಯೆ. ಅಯೋಧ್ಯೆ ಅಂದ್ರೆ ಆ ಜ್ಞಾನಕ್ಕೆ ಯಾವ ಮಹತ್ವನೂ ಇರಂಗಿಲ್ಲ. ಬಹಳ ಅಂದ್ರೆ ದುಡ್ಡು ಸಂಪಾದನೆ ಮಾಡಬಹುದು, ರೊಕ್ಕ ಗಳಿಸ್ಬೋದು, ಆಸ್ತಿ ಪಾಸ್ತಿ ಸಂಪಾದನೆ ಮಾಡಬಹುದು, ಖರೆ ಪರಮಾತ್ಮನ ಕೃಪೆಯನ್ನು ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಭೌತಿಕ ಜ್ಞಾನವನ್ನು ಸಂಪಾದನೆ ಮಾಡಲಿಕ್ಕೆ ಸಲಕರಣೆಗಳು ಬೇಕಾದಷ್ಟು ಅದಾವ, ಸಾಕಷ್ಟು ಸಲಕರಣೆಗಳದಾವ, ಪುಸ್ತಕ ಅದಾವ, ಹೇಳೋರದಾರ. ಇತ್ತೀಚೆಗೆ ಅಂತೂ ಯೂಟ್ಯೂಬ್ ಇದೆ, ಹೌದಾ? ಗೂಗಲ್ನಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಬೇಕಾದ ಜ್ಞಾನ ಎಲ್ಲ ಸಿಗ್ತದೆ ನಿಮಗೆ. ಭೌತಿಕ ವಿದ್ಯೆಯನ್ನು ಸಂಪಾದನೆ ಮಾಡಲಿಕ್ಕೆ ಬಹಳ ಪ್ರಯತ್ನ ಮಾಡೋ ಅವಶ್ಯಕತೆ ಏನಿಲ್ಲ. ಎಲ್ಲಿ ಹುಡುಕಾಡಿದ್ರು ಸರಳವಾಗಿ ಸುಲಭವಾಗಿ ಸಿಕ್ಬಿಡ್ತದೆ. ಆದರೆ ಆಧ್ಯಾತ್ಮ ವಿದ್ಯೆಯನ್ನು ತಿಳ್ಕೊಳ್ಬೇಕು ಅಂದ್ರೆ ಅದು ಬಹಳ ಕಷ್ಟ. ಯಾಕೆ ಅಂತ ಕೇಳಿದ್ರೆ ಅಲ್ಲೇ ಉಪಾಯಗಳು ಬಹಳ ಕಡಿಮೆ ಅದಾವೆ, ಸಲಕರಣೆಗಳು ಬಹಳಷ್ಟು ಕೊರತೆ ಅದಾವೆ. ಮೊದಲನೇದು, ನಮ್ಮ ಇಂದ್ರಿಯಗಳೇ ನಮಗೆ ಉಪಯೋಗಕ್ಕೆ ಬರಂಗಿಲ್ಲ ಅಲ್ಲಿ. ಪರಾಂಚಿ ಖಾನಿ ವ್ಯತೃಣತ್ ಸ್ವಯಂಭೂ ತಸ್ಮಾತ್ ಪರಾಂಗ್ ಪಶ್ಯತಿ ನಾಂತರಾತ್ಮನ್. ಉಪನಿಷತ್ನಲ್ಲಿ ಹೇಳ್ಕೊಂಡು ಬರ್ತಾರೆ, ಇಂದ್ರಿಯಗಳು ಏನಿದ್ರೂ ಕೂಡ ಹೊರಗಿನದನ್ನು ನೋಡ್ತಾವೆ ಹೊರತು ಒಳಗಿನದನ್ನು ನೋಡುವಂಥ ಶಕ್ತಿ ಇಂದ್ರಿಯಗಳಿಗೆ ಇಲ್ಲ. ಐತೇನು? ನಮ್ಮ ಕಿವಿ ಹೊರಗಿಂದ ಕೇಳ್ತದ, ಕಣ್ಣು ಹೊರಗಿಂದನ ನೋಡ್ತದ, ಮೂಗು ಹೊರಗಿಂದನೇ ಆಘ್ರಾಣಿಸ್ತದ, ಚರ್ಮ ಹೊರಗಿನ ಸ್ಪರ್ಶವನ್ನೇ ಅನುಭವಿಸ್ತದ.
ನಾಲಿಗೆ ಹೊರಗಿನ ರುಚಿಯನ್ನೇ, ಹೊರಗಿನಿಂದ ಹಾಕಿದ ರುಚಿಯನ್ನೇ ಇದು ಅನುಭವಿಸ್ತದೆ. ಆದ್ರೆ ಒಳ ರುಚಿಯನ್ನು ನೋಡುವ ಶಕ್ತಿ ನಾಲಿಗೆಗಿಲ್ಲ. ಒಳಗಣ ಮಹಾನ್ ಶಕ್ತಿಯನ್ನು ದರ್ಶನ ಮಾಡಿಕೊಳ್ಳುವ ಶಕ್ತಿ ಕಣ್ಣಿಗಿಲ್ಲ. ಒಳಗಿರುವಂತಹ ಅನಾಹತನಾದವನ್ನು ಕೇಳುವ ಶಕ್ತಿ ಕಿವಿಗಳಿಗೆ ಇಲ್ಲ. ಏನಿದ್ರೂ ಅದಕ್ಕೆ ಅವನು ಇಲ್ಲೇ ಬಿಟ್ಟು ಏಕಾಂಗಿಯಾಗಿ ಸಾಧನೆಗೆ ಒಳಗೆ ಹೋಗಬೇಕು. ಯಾವ ಇಂದ್ರಿಯಗಳು ನಮ್ಮ ಜೊತೆಗೆ ಬರೋದಿಲ್ಲ, ಅವು ಉಪಯೋಗಕ್ಕೆ ಬರೋಂಗಿಲ್ಲ ಬಂದರೂ ಕೂಡ. ಯಾಕಂದ್ರೆ ಅದನ್ನು ಕೇಳೋ ಶಕ್ತಿನೇ ಇಲ್ಲ ಅಂದಮೇಲೆ ಅವನು ತಗೊಂಡು ಏನು ಮಾಡೋದು? ಆಧ್ಯಾತ್ಮದಲ್ಲಿ ಯಾರಿಗೆ ಗತಿ ಸಿಗುತ್ತೆ ಅಂತ ಕೇಳಿದ್ರೆ ಎಲ್ಲ ಇಂದ್ರಿಯಗಳನ್ನು ಇಲ್ಲೇ ಬಿಟ್ಟು ತಾನೊಬ್ಬನೇ ಹೋಗುವ ಧೈರ್ಯ ಯಾರಿಗಿರುತ್ತೋ ಅವನು ಮಾತ್ರ ಆಧ್ಯಾತ್ಮದಲ್ಲಿ ಪ್ರವೇಶವನ್ನು ಪಡೆಯುತ್ತಾನೆ. ಒಬ್ಬನೇ ಹೋಗೋ ಧೈರ್ಯ ಸಾಲಂಗಿಲ್ಲ. ಏನಾರ ಊರುವಲ್ಲಿ ಬೇಕಲ್ಲ, ಕತ್ತಲದೊಳಗೆ ರಾತ್ರಿ ಕತ್ತಲದೊಳಗೆ ಎಲ್ಲರೂ ಹೋಗಂದ್ರೆ ಹೆಂಗೆ ಹೋಗ್ತದೆ? ಏನೂ ಕಾಣಂಗಿಲ್ಲ, ಏನೈತಿ ಗೊತ್ತಾಗಂಗಿಲ್ಲ, ಏನು ಬರ್ತೈತಿ ಗೊತ್ತಾಗಂಗಿಲ್ಲ. ಹಿಂಗಾಗಿ ಮನುಷ್ಯ ಏನು ಮಾಡ್ತಾನಂತ ಕೇಳಿದ್ರೆ ಹೊರಗಿಂದ ಕಂಡರೆ ಕಾಣಿಸ್ತದ, ನೋಡ್ಲಿಕ್ಕೆ ಸಿಗ್ತದ, ಕೇಳಲಿಕ್ಕೆ ಸಿಗ್ತದ, ಒಳಗೆ ಹೋಗಿ ಏನು ಮಾಡೋದು? ಅಲ್ಲಿ ಏನೂ ಗೊತ್ತಾಗಂಗಿಲ್ಲ, ನೋಡಕ್ಕೆ ಸಿಗಂಗಿಲ್ಲ, ಕೇಳಕ್ಕೆ ಸಿಗಂಗಿಲ್ಲ. ಅದಕ್ಕೆ ಹೊರಗೆ ಇರೋನು ಅಂತ ಹೇಳಿ ಬಹಳ ಜನ ಭೌತಿಕ ಜ್ಞಾನದ ಕಡೆಗೇನೆ ಹೆಚ್ಚು ಒತ್ತು ಕೊಡ್ತಾರೆ. ಭೌತಿಕ ಜ್ಞಾನ ಎಷ್ಟು ಸಂಪಾದನೆ ಮಾಡಿದರೂ ಕೂಡ ಮೋಕ್ಷದ ಮಾರ್ಗ ಅದರಿಂದ ಪ್ರಶಸ್ತ ಆಗೋದಿಲ್ಲ. ಮೋಕ್ಷದ ಕಡೆಗೆ ನಾವು ಸಾಗಬೇಕು ಅಂದ್ರೆ ಆಧ್ಯಾತ್ಮಿಕ ಸಾಧನೆಯಲ್ಲಿ ನಾವು ಮುಂದಾಗಬೇಕು. ಆಧ್ಯಾತ್ಮಿಕ ಸಾಧನೆ ಶುರು ಆಗೋದು ಎದರಿಂದ ಅಂತ ಕೇಳಿದರೆ ಸಂಸ್ಕಾರದಿಂದ. ಅಲ್ಲಿ ಯಾವುದು ನಮ್ಮ ಜೊತೆಗೆ ಬರಂಗಿಲ್ಲ. ಆದರೆ ಗುರುಗಳು, ಆಚಾರ್ಯರು, ಸಂತರು, ಶಿವಯೋಗಿಗಳು, ಆಧ್ಯಾತ್ಮದ ಕೃತಿಗಳು, ಅವುಗಳನ್ನು ಓದೋದರಿಂದ, ಈ ಎಲ್ಲ ಮಹಾತ್ಮರ ಮಾತುಗಳನ್ನು ಕೇಳೋಣದರಿಂದ ನಮ್ಮ ಮನುಷ್ಯನೊಳಗೆ ಏನೊಂದು ಸಂಸ್ಕಾರ ಬೀಳ್ತದಲ್ಲ, ಆ ಸಂಸ್ಕಾರದಿಂದ ಧೈರ್ಯ ಬರ್ತದೆ. ಆ ಧೈರ್ಯದಿಂದಲೇ ಮನುಷ್ಯ ಅಂತರಂಗ ಯಾತ್ರೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಕಶ್ಚಿತ್ ಧೀರಃ ಪ್ರತ್ಯಗಾತ್ಮಾನಮೈಕ್ಷತ್ ಅಂತ ಬರೀತಾರೆ. ಆಧ್ಯಾತ್ಮ ಅಂದರೆ ಹೇಡಿಗಳಿಗೆಲ್ಲದು. ಬಹಳ ಜನ ಕೈಲಾಗದವರು ಮನೆ ಬಿಟ್ಟು ಅಡವಿ ಸೇರಿ ದುಡಿಯೋಕ್ಕಾಗಲಾರ್ದವ್ರು ಸನ್ಯಾಸಿಗಳಾಗ್ಯಾರ ಅಂತ ತಿಳ್ಕೊಂಡಿರ್ತಾರೆ. ಆಧ್ಯಾತ್ಮ ಅಂದ್ರೆ ಅದು ಹೇಡಿಗಳ ಮಾರ್ಗ ಅಲ್ಲ. ಅತ್ಯಂತ ಧೈರ್ಯಶಾಲಿ ಯಾವನಿರ್ತಾನೋ ಅವನೇ ಆಧ್ಯಾತ್ಮದಲ್ಲಿ ಗತಿಯನ್ನು ಪಡ್ಕೊಳ್ತಾನೆ. ಧೈರ್ಯಶಾಲಿ ಬೇಕಾದ, ಧೀರನಾಗಿರಬೇಕು. ಸುಮ್ಮನೆ ಅಲ್ಲ, ಎಲ್ಲರ ಜೊತೆಗೆ ಇದ್ಕೊಂಡು ಹೋರಾಡೋದಲ್ಲ, ಎಲ್ಲವನ್ನು ಬಿಟ್ಟು ಹೋರಾಡಬೇಕಲ್ಲ. ಅದು ಧೀರ ಪುರುಷನಿಗೆ ಮಾತ್ರ ಸಾಧ್ಯ. ಅದಕ್ಕೆ ಕಶ್ಚಿತ್ ಧೀರಃ ಯಾವನೋ ಒಬ್ಬ ಧೀರ ಮನುಷ್ಯ, ಧೈರ್ಯಶಾಲಿಯಾಗಿರುವಂಥ ಮನುಷ್ಯ ಪ್ರತ್ಯಗಾತ್ಮಾನಮೈಕ್ಷತ್, ತನ್ನ ಒಳಗಿರುವಂಥ ಆತ್ಮವನ್ನು ನೋಡಲಿಕ್ಕೆ ಸಮರ್ಥನಾಗ್ತಾನೆ ಅನ್ನುವಂಥ ಮಾತುಗಳನ್ನು ಉಪನಿಷತ್ಕಾರರು ಬರ್ಕೊಂಡು ಬಂದಿದ್ದಾರೆ. ಆದರೆ ಒಳಗೆ ಸಾಗುವ ಮಾರ್ಗವನ್ನು, ಒಳಗೆ ಸಾಗುವ ಧೈರ್ಯವನ್ನು ನಾವು ಪಡ್ಕೋಬೇಕಾದ್ರೂ ಕೂಡ ಎಲ್ಲಿಂದ ಪಡ್ಕೋಬೇಕಂದ್ರೆ ಹೊರಗಿಂದನೇ ಪಡ್ಕೋಬೇಕು, ಅನಿವಾರ್ಯ ಅದು. ಹೋಗೋದು ಒಳಗಿದ್ರೂ ಕೂಡ ಅದನ್ನು ಪರಿಚಯ ಮಾಡ್ಕೋಬೇಕಲ್ಲ. ಪರಿಚಯ ಮಾಡ್ಕೋಬೇಕಾದ್ರೆ ಹೊರಗಿನಿಂದನೂ ಪರಿಚಯ ಮಾಡ್ಕೋಬೇಕು. ಅದಕ್ಕೆ ಗುರುಗಳು ಬೇಕು, pravachana ಬೇಕು, ಕಾರ್ಯಕ್ರಮ ಬೇಕು, ಉತ್ತಮ ಪುಸ್ತಕಗಳು ಬೇಕು. ಇವೆಲ್ಲವುಗಳನ್ನು ಬಳಸಿಕೊಂಡು ಕೊನೆಗೆ ಅವೆಲ್ಲವುಗಳನ್ನು ಬಿಟ್ಟು ಒಳಗೆ ಹೋಗ್ಬೇಕು, ಎಲ್ಲವನ್ನು ಬಿಟ್ಟು ಒಳಗೆ ಹೋಗ್ಬೇಕು. ಅವನು ಹಿಡ್ಕೊಂಡು ಹೋದ್ರೆ ಹೋಗಕ್ಕೆ ಬರಂಗಿಲ್ಲ, ಹೋಗ್ಲಿಕ್ಕೆ ಬರಂಗಿಲ್ಲ. ಆ ಹಿನ್ನೆಲೆಯಲ್ಲಿ ಉತ್ತಮ ಸಂಸ್ಕಾರದಿಂದ ಆಧ್ಯಾತ್ಮ ಮಾರ್ಗ ಪ್ರಶಸ್ತವಾಗುತ್ತದೆ ಅನ್ನೋ ಹಿನ್ನೆಲೆ ಹಿನ್ನೆಲೆಯಲ್ಲಿನೇ ನಮ್ಮ ವಿವೇಕಾನಂದ ದೇವರು ಸಂಸ್ಕಾರವನ್ನು ಕುರಿತು ನಿಮಗೆಲ್ಲ ಹಲವಾರು ವಿಚಾರಗಳನ್ನು ತಿಳಿಯಪಡಿಸಿದ್ದಾರೆ. ಭಾರತೀಯ ಸಂಸ್ಕೃತಿ ಬಗ್ಗೆಯೂ ಕೂಡ ಸಾಕಷ್ಟು ಮಾಹಿತಿಯನ್ನು ನಿಮಗೆಲ್ಲ ನೀಡಿದ್ದಾರೆ. ಹಾಗೆಯೇ ಆಧ್ಯಾತ್ಮ ಅದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಚನ್ನವೀರ ದೇವರು ಕೂಡ ಒಳ್ಳೆಯ ವಿಚಾರಗಳನ್ನು ತಿಳಿಸಿದ್ದಾರೆ. ಚನ್ನವೀರ ದೇವರು ಮೊದಲನೇ ಸಾರಿ ಬಂದಾರಂತ ಕಾಣಿಸ್ತದೆ yadur ಗೆ, ಆದರೆ ಭಾಳ ಚೆನ್ನಾಗಿ ಮಾತನಾಡಿದ್ದಾರೆ. ಅವ್ರ ಮಾತುಗಳನ್ನು ಕೇಳಿ ನಮಗೂ ಕೂಡ ಭಾಳಷ್ಟು ಖುಷಿಯಾಗಿದೆ ಅನ್ನುವಂಥ ಮಾತುಗಳನ್ನು ಇಲ್ಲಿ ವ್ಯಕ್ತ ಮಾಡ್ತಾ, ಇದೇ ರೀತಿ ಸಾಧನೆಯನ್ನು ಮಾಡಿದರೆ ಮುಂದೆ ಭವಿತವ್ಯದಲ್ಲಿ ಒಬ್ಬ ಒಳ್ಳೆಯ ಪ್ರವಚನಕಾರರಾಗಿ ನೀವು ಖ್ಯಾತಿಯನ್ನು ಪಡೆದುಕೊಳ್ಳಬಹುದು ಅನ್ನುವಂಥದ್ದನ್ನು ಕೂಡ ಇಲ್ಲಿ ವ್ಯಕ್ತ ಮಾಡ್ತಾ, ಅಂಥ ಶಕ್ತಿಯನ್ನು ಜಗದ್ಗುರು ಪಂಚಾಚಾರ್ಯರು ಭದ್ರಕಾಳಿ ವೀರಭದ್ರೇಶ್ವರ ಅವರಿಗೆ ಕರುಣಿಸಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹಾರೈಸಿ, ನಮ್ಮ ರೇಣುಕ ದೇವರು ಕೂಡ ನಿನ್ನೆಯಿಂದ ಬೆಳಗಿನ ಜಾವ ಬಿಲ್ವಾರ್ಚನೆ, ಸಾಯಂಕಾಲದ ಈ ಆಧ್ಯಾತ್ಮಿಕ pravachana ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡವರಾಗಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಅವರು ಬೆಂಗಳೂರಿನ ವೇದ ವಿಜ್ಞಾನ ಗುರುಕುಲದಲ್ಲಿ ಶಾಸ್ತ್ರಾಧ್ಯಯನವನ್ನು ಮಾಡ್ತಾ ಇದ್ದಾರೆ. ಖರೆ ಅಂದರೆ ಮೇಲಿಂದ ಮೇಲೆ ಅವ್ರನ್ನ ಕರೆಸಬಾರ್ದು, ಅಧ್ಯಯನಕ್ಕೆ ತೊಂದರೆ ಆಗ ಆಗೋ ಕಾರಣಕ್ಕಾಗಿ. ಆದರೂ ಕೂಡ ಜಾತ್ರೆ ಅನ್ನೋದು ಇದೊಂದು ಭಾಳ ವಿಶೇಷವಾಗಿರುವಂಥ ಸಂದರ್ಭ ಇರೋದ್ರಿಂದ ಜಾತ್ರೆಯೊಳಗೆ ಮಾತ್ರ ಒಂದು ವಾರ ಅವರನ್ನು ಇಲ್ಲಿಗೆ ಬರಮಾಡಿಕೊಂಡಿವಿ.
ಅವರು ಕೂಡ ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿ ಕೊಡ್ತಾ ಇದ್ದಾರೆ. ನಮ್ಮ ವಿವೇಕಾನಂದ ದೇವರಿಗೂ ಸಾಕಷ್ಟು ಕಾರ್ಯಕ್ರಮದ ಒತ್ತಡಗಳು. ನಿನ್ನೆ ಬಂದು ಪ್ರವಚನವನ್ನು ಪ್ರಾರಂಭ ಮಾಡಿ ಇವತ್ತು ಮತ್ತೆ ಬೇರೆ ಬೇರೆ ಕಡೆಗೆ ಎಲ್ಲ ಕಾರ್ಯಕ್ರಮಗಳನ್ನು ಪೂರೈಸಿ ಪುನಃ ಬಂದು ಸಾಯಂಕಾಲ ತಮ್ಮ ಜವಾಬ್ದಾರಿಯನ್ನು ಅತ್ಯಂತ ವ್ಯವಸ್ಥಿತವಾಗಿ ನಿರ್ವಹಿಸಿದವರಾಗಿದ್ದಾರೆ. ಒಟ್ಟಾರೆ ಎಲ್ಲ ಕಾರ್ಯಕ್ರಮಗಳು ಸಾಂಗಮಂಗಲವಾಗಿ ನಡೀತಾ ಇದ್ದಾವೆ. ಬೆಳಗಿನ ಜಾವ ಬಿಲ್ವಾರ್ಚನೆ ಇರ್ತದೆ ಒಂಬತ್ತುವರೆಗೆ, ನಿಮಗೆಲ್ಲ ಗೊತ್ತಿದೆ. ಪ್ರತಿ ವರ್ಷ ಮಧ್ಯಾಹ್ನ ಮಾಡ್ತಿದ್ವಿ ನಾವು, ಆದರೆ ಈ ವರ್ಷ ಬೆಳಗ್ಗೆನೇ ಮಾಡ್ತಾ ಇದ್ದೇವೆ. ಕಾರಣ ಏನು ಅಂದ್ರೆ, ಬಿಲ್ವಾರ್ಚನೆಯ ಪೂಜೆಯಲ್ಲಿ ಮಾಡಿರುವಂತಹ ಅಲಂಕಾರ ಸಾಯಂಕಾಲದವರೆಗೂ ಭಕ್ತರಿಗೆ ದರ್ಶನಕ್ಕೆ ಸಿಗಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಬೆಳಗಿನ ಜಾವ ಅದನ್ನು ಮಾಡ್ತಾ ಇದ್ದೇವೆ. ಮಧ್ಯಾಹ್ನ ಮಾಡೋದ್ರಿಂದ ಏನಾಗ್ತಿತ್ತು ಅಂದ್ರೆ, ಆರು ಆರೂವರೆಗೆ ಮುಗಿತಿತ್ತು. ಆಮೇಲೆ ಎಂಟು ಗಂಟೆಗೆಲ್ಲ ತೆಗೆದು ಆರತಿ ಮಾಡೋಕ್ಕೆ ಶುರು ಮಾಡಿಬಿಡ್ತಿದ್ರು ಅವರು. ಅದಕ್ಕೆ ಎಲ್ಲರಿಗೂ ದರ್ಶನ ಮಾಡಿಕೊಳ್ಳೋ ಸೌಭಾಗ್ಯ ದೊರೆಯಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಅದನ್ನು ಮಾರ್ಪಾಟು ಮಾಡಿ ಬೆಳಗಿನ ಜಾವ ಮಾಡಿಕೊಂಡಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೀವೆಲ್ಲ ಅದರ ಸದುಪಯೋಗವನ್ನು ಮಾಡಿಕೊಳ್ಬೇಕು. ಸಾಯಂಕಾಲನೂ ಪ್ರವಚನ ನಡೀತಾ ಇದೆ. ಎಷ್ಟು ಚೆನ್ನಾಗಿ ಉತ್ತಮವಾದ ವಿಚಾರಗಳನ್ನು ಶ್ರೀಗಳವರು ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ನೀರು ತುಂಬಿ ಹರಿತಾ ಇರ್ತದ, ನಾವು ಮನ್ಯಾಗ ಕೂತ್ಕೊಂಡಿವಂದ್ರೆ ನಮಗೇನು ಉಪಯೋಗ ಆಗಂಗಿಲ್ಲ. ಹರಿತಾ ಇರುವಂಥ ನೀರನ್ನು ನಾವು ಬಳಸಿಕೊಂಡಾಗ ಮಾತ್ರ ನಮಗದು ಅನುಕೂಲ ಆಗ್ತದೆ. ಅದಕ್ಕೆ ಇವತ್ತು ಬಂದವರೆಲ್ಲ ನಾಳೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಕರ್ಕೊಂಡು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕು ಅಂತ ಹೇಳಿ ನಿಮಗೆಲ್ಲ ಸೂಚನೆಯನ್ನು ಕೊಟ್ಟು ಪಾಲ್ಗೊಂಡಿರುವ ಸರ್ವರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.